ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our YouTube channel. So friends, ನಾವು ಊರಿಗೆ ಹೋಗಿದ್ವಿ, ನಮ್ಮ ತಾತಗೆ ಹುಷಾರಿಲ್ಲ ನೋಡೋಕ್ಕೆ. ಆಗ ಸೋಮವಾರ ನಿನ್ನೆ ಡೆಲಿವರಿ ಆಯಿತು ಬೆಕ್ಕದು. ಮೂರು ಮರಿಗಳಾಗಿದ್ದಾವೆ, ಹೇಗಿದ್ದಾವೆ ಅಂತ ನೋಡಿ.
ಕೆಸರು ಕೆಸರು ಟೊಮೆಟೊ ಎಲ್ಲ ಗೊಂಜು ಗೊಂಜು ಮಾಡಕ್ಕೆ.
ಎಲ್ಲ ರಕ್ತ ಆಗೈತೆ ಕಣ ಇದು.
ತೊಳಿ.
ಅಲ್ಲೇ ಇರೋದಪ್ಪ ಇವತ್ತೆಲ್ಲ ದಿನ.
ಮೂರು. ವಾವ್, ಏ ಕೆಂಪನ್ ದುಡ್ಡು ಐತೆ ಅಲ್ಲೋಡಲಿ.
ಇದು ತುಂಗ ತುಂಗ.
ಒಂದು ಅದೇ ಥರ ದುಡ್ಡು ಐತೆ.
ನಾವು ಇಟ್ಕೊಳ್ಳೋಲ್ಲ.
ನಾವೊಂದ ಬೆಂಗಳೂರು. ಅಯ್ಯೋ ಪಾಪ.
ಅಯ್ಯೋ.
ಜೇಸಿ.
ಅದನ್ನ ತೊಳಿ.
ಜೆಸಿಕನ್ ತಾಳದಲ್ಲ ನೆಕ್ಕೆ ಮತ್ತೆ.
ಜಶಿಕದ. ಕಿಟ್ಟು ಅದಕ್ಕೆ ಜಶಿಕ ಕಿಟ್ಟು.
ಅಬ್ಬಬ್ಬಾ.
ಅಣ್ಣ, ಅದಕ್ಕೆ ಜಿಪ್ ಹಾಕು, ಆ ಕಡೆ ಈ ಕಡೆ ಬೆಚ್ಚಗಿರುತ್ತೆ.
ಸುಮ್ಮನೆ ಹಾಕಲ್ಲ ಅವಳಿಗೆ. ಏಯ್,
ತೆಗ್ಯಾ.
ಅಣ್ಣ, ಜಿಪ್ ಹಾಕು, ಸೈಡ್ ಜಿಪ್ಪು.
ಏ ಸೈಡಿ.
ಗಾಳಿ ತೂರಲ್ಲ.
ಸೈಡಿ ಬಾ, ಸುಮ್ಮನಿರು.
ಬಿಸಿನೀರಾಗ ಅದನ್ನ ತೊಳಿ ಬೆಕ್ಕ ಹೆಂಗ್ ತೊಳಿ ತಂಗೋದ್ ಸೋಪ್.
ಏ, ಇದು ಸಕ್ಕದಾಗೈತಿ ಇದು. ಏನ್ ಸಕ್ಕದಾಗೈತಿ ಇದು.
ನೀಟಾಗಿ.
ನಿನ್ನೆ ದಿನ ಏನು ಪ್ರೆಗ್ನೆಂಟಾ ಅಂತ ಕೇಳ್ದ, ಅದು ಬೆಳಕರೆ.
ಬೆಳಗ್ಗೆ
ಬಂದಾಗ ಇದೆ ತಿಂತಿದ್ರಿ.
ರಾತ್ರಿನ ಅಡ್ಡಾಡೋದು.
ನಾನು ಸಗಣಿ ಸಗಣಿ ಹೊಡಿಬೇಕಾದ್ರೆ ಆಲೆ ನನಗೆ ಆಲೆ ಇದು ಮಾಡ್ತಾರೆ.
ಅಲ್ಲೋಡು, ಮುದ್ದಾಡ್ತೈತೆ ಅಮ್ಮ.
ಹೊತ್ಕೊಂಡು ಹೊತ್ಕೊಂಡು
ಅಮ್ಮ, ಇದು ಯಾವ್ದಲ್ಲ ಇಂಥದಾಗೈತಿ ಇದು.
ಏಯ್, ಕೈ ಬಿಡ, ಕೈ ಬಿಡ.
ಚೆನ್ನಾಗೈತಿ.
ಕೈ ತೆಗಿ, ಮಾಮನ್ ಕೈ ಕಾಣುತ್ತೆ.
ಇರ್ಲಿ ಬಿಡು. ಹ್ಮ್ ನಮ್ಮ ಬೆಕ್ಕಿನ ಮರಿಗಳಿಗೆ ಏನು ಹೆಸರು ಸೆಲೆಕ್ಟ್ ಮಾಡಿದ್ವಿ ಅಂತ ನೀವೇ ನೋಡಿ, ಟ್ರೆಂಡಿಂಗಲ್ಲಿರೋ ಅಂಥ names.
Nancy Nightingale, Rosie Raymond, discount sale, Kempe Konanakunte.
ನಮ್ ಬೆಕ್ಕು ಹಾಕು.